Hello everyone, welcome back to my YouTube channel. So ಇವತ್ತಿನ ಬ್ಲಾಗ್ನ ನಾನು ಬೆಳಿಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ 10 ಗಂಟೆ ಆಗಿದೆ ಬೆಳಗ್ಗೆ ಅಂತಂದರೆ. ಸೊ ಇವತ್ತು ಶುಕ್ರವಾರ ಅಲ್ವಾ, ಎಲ್ಲ ವಾರ ಎಲ್ಲ ಮುಗಿಸಿ, ಹಾಗೆ ನಾನು ಅಳಿಮೈಂಗೆ ಸ್ವಲ್ಪ ಎಕ್ಸಾಮ್ ಇದೆ ಅಲ್ವಾ, ಇವತ್ತು ಓದಿಸಿ, ಸ್ವಲ್ಪ ನನ್ನದೇ ಓದಿಸೋ ಜವಾಬ್ದಾರಿ ಇತ್ತು, ಓದಿಸಿ ಅವನಿಗೆ ಸ್ಕೂಲ್ಗೆ ಟಿಫನ್ ಎಲ್ಲ ಮಾಡಿಸಿ ಕಳ್ಸಾಯಿತು. ಇವಾಗ ನಾವು ಟಿಫನ್ ಎಲ್ಲ ಮಾಡಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಸ್ಪೆಷಲ್ ಅಪ್ಪ ಅಂತಂದರೆ, ನಮ್ಮನೆಗೆ ಪಾಪು ಬಂತು. ಯಾವ ಪಾಪು ಅಂತ ಈ ವ್ಲಾಗಲ್ಲಿ ಕೊನೆವರೆಗೂ ನೋಡಿ ಹೇಳ್ತೀನಿ ಯಾವ ಪಾಪು ಅಂತ. ಸೊ ನೈಟು ನಿನ್ನೆ ಕರ್ಕೊಂಡೋದ್ರು, ಗುರುವಾರ ಕರ್ಕೊಂಡೋಗಿದ್ದು. ಸೊ ಮಧ್ಯಾಹ್ನ 12:30ಲಿ ಕರ್ಕೊಂಡೋದ್ರು. ಆ 1:30ಗೆ ವಿಷಯ ಗೊತ್ತಾಯಿತು, 1:30ಗೆ ಹುಟ್ಟಿದೆ ಅಂತ. ಸೊ ಈ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಇವಾಗ ಹಾಸ್ಪಿಟಲ್ಗೆ ಹೋಗಬೇಕು, ಎಲ್ಲ ವಾರ ಎಲ್ಲ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಹಾಸ್ಪಿಟಲ್ಗೆ ಹೋಗಬೇಕು, ಯಾವ ಪಾಪು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಕಂಟಿನ್ಯೂ ಮಾಡೋಣ. ತೋರಿಸಿ ಕನ್ನಡಿಗೆ ನೋಡೇ, ಅಲ್ಲಿ ಕನ್ನಡಿನ.
ಪಾಪ ಚೆನ್ನಾಗಿದೆ ಮಗಳೇ, ಸೂಪರ್ ಸುಂದರಿ ನೀನು.
ಸೊ ಇವಾಗ ಹೊರಡ್ತಾ ಇದ್ದೀವಿ. ಸೊ ನಮ್ಮ ಅಮ್ಮನೂ ಬಂದಿದ್ದಾರೆ ಅವ್ರನ್ನ ನೋಡೋದಕ್ಕೆ. ಇವಾಗ ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ. ರಾಜಣ್ಣ ಬೈಕಣಜಿ. ಇವಾಗ ಹಾಸ್ಪಿಟಲಿಗೆ ಬಂದ್ವಿ.
ಏ, ಅಲ್ಲಿ ತೋರ್ಸು ಮೇಲ್ ಬೋರ್ಡ್, ಇಲ್ಲಿ ಇಲ್ಲಿ ತೋರ್ಸು.
ಇಲ್ಲಿ ಆಫ್ ಮಾಡಿ, ಕಾಪಿರೈಟ್ ಬಂದ್ಬಿಡುತ್ತೆ. ಜಿಲ್ಲಾಸ್ಪತ್ರೆ ಮೇಟ್ಗಳ್ಳಿ. ಇನ್ನೇನು ರಾಗ ಚೆನ್ನಾಗಿ ಎಳಿತೀಯ.
ಇಲ್ಲೇ ಇತ್ತು ಜಾಗ ಮಸ.
ಇದು ಮೇಲ್ಕಳಿದ ಇದು ಹಾಸ್ಪಿಟ್ಲ್ ಅಂತವಳೆ.
ನಡಿ ಹಿಂಗೆ ಆ ಕಡೆಗೆ ಆ ಸೈಡ್ಗೆ ಹೊಸ ಜಾಗ ಇದ್ರೆ ಹಿಂಗೆ ಹೋಯ್ತಾ ಇದೀಯಾ?
ನಿಮ್ಗೂ ನಿಮ್ಮ ಮಗಳಿಗೂ ಸರಿಯಾಗೈತೆ.
ನಾನು ಇಲ್ಲ ನಿಲ್ಸ ಅನ್ಕೊಂಡೆ. ಯಾರ್ದು?
ನಂದಿಯ.
ಈಗ ಒಂಥರ ಕಲ್ತ್ಬಿಡೋಣ ಕಣಕ್ಕ.
ನೀವು ಬಂದಾಗ ಒಂಥರ.
ಪಾಪ ಪಾಪ ನೋಡ್ಬೇಕು ತಾನೆ, ಬಾ.
ಕ್ಲೋಸ್ ಆಗಿದೆ, ಅಲ್ಲಿಂದ ಹೋಗ್ಬೇಕು. ಈಗ ಅನ್ಸಲ್ಲ, ಅಲ್ಲಿ ಅನ್ಸುತ್ತೆ.
ಇದಕ್ಕೆ. ಹ್ಞೂ.
ಅದೇಯಾ?
ಸೊ ಒಳಗಡೆ ಬಿಡಲಿಲ್ಲ, ಅದಕ್ಕೆ ಹೋಗ್ತಾ ಇದ್ದಾರೆ.
ಒಬ್ಬ ಅಲ್ಲಿಗೆ ಕರ್ಕೋಗಿದ್ದಾನು, ಅಲ್ಲಿ ಜಿನೆ ಹಾಕ್ತವ್ರೆ ಚಿಲ್ಕನೆ.
ಅಲ್ಲಿ ಹೋಗಿದೆ ವಾಪಸ್ ಬಂತು.
ಸೊ ಬಿಡ್ತಿಲ್ಲ ಟೈಮಿಂಗ್ಸ್ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. 4 ಓ ಕ್ಲಾಕಿಗೆ ಬಿಡ್ತಾರಂತೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ ಎಲ್ಲರೂ ಮಾತಾಡಿಕೊಂಡು.
ಆವಾಗ ಪಾಪ ಮಾಡ್ಕೊಂಡಿದ್ದೀವಿ ನಾವು ಮಕ್ಳಿಗೆ ಮುಂಚೆ ಓದ್ಬೇಕು ಅಂತ.
ನೋಡಿ, ಫಾದರ್ ಬರ್ತಿದ್ದಾರೆ, ಹುಡುಗ ಪಾಪು ಫಾದರ್ ಫಾದರ್. ನೋಡಿಲ್ಲ. ನೋಡೋರೆ ಗುರು, ಏನಪ್ಪ. ಸೊ ಇವಾಗ ಹೋಗ್ತಾ ಇದೀವಿ, ನೋಡೋಣ ಬಿಡ್ತಾರಲ್ವ. ಯಾರು ಅಂತಾನೆ ಗೊತ್ತಾಗ್ತಿಲ್ಲ, ಎಲ್ಲೂ ಇಲ್ಲ.
ಆನಾಗಿದ್ದವ, ಆನಾಗೈತೆ ಇದು ವಿಡಿಯೋ.
ದೊಡ್ಡ ಹಾಸ್ಪಿಟಲ್ ಆಗಿರೋದ್ರಿಂದ ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಿಮಿಷನೂ ನಿಲ್ಲಿಸಲಿಲ್ಲ. ನಾವು ಅಲ್ಲಿ ಹೋಗಿ ಒಂದು ನಿಮಿಷಕ್ಕೆ ಮಗು ಎಲ್ಲ ನೋಡಿಕೊಂಡು ರಿಟರ್ನ್ ಬಂದುಬಿಟ್ವಿ. ಸೊ ಮಗುನ ಸರಿಯಾಗಿ ನೋಡೋದಕ್ಕೂ ಆಗಲಿಲ್ಲ. ಒಳಗಡೆ ಸರಿಯಾಗಿ ಬಿಡಲಿಲ್ವಲ್ಲ, ಅದಕ್ಕೋಸ್ಕರ ಇಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಆಮೇಲೆ ಸ್ವಲ್ಪ ಟೈಮ್ ಆದಮೇಲೆ ಎಲ್ಲರೂ ಒಬ್ಬೊಬ್ಬರಾದ್ಮೇಲೆ ಇನ್ನೊಂದು ಸತಿ ಹೋಗೋಣ ಅಂತ. ಸೊ ಆದರೆ ಹೋಗೋಕ್ಕಾಗಲಿಲ್ಲ ಎಲ್ರಿಗೂ. ಬಟ್ ನಾನಂತೂ ಹೋಗಿದ್ದು ಬಂದೆ ಫೋನ್ ನೆಪದಲ್ಲಿ. ಫೋನಲ್ಲೇ ಬಿಟ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಫೋನ್ ಇಸ್ಕೊಳ್ಳೋಣ ಅಂತ ಹೋದೆ. ಬಟ್ ಇನ್ನೊಂದು ಸರ್ತಿ ಪಾಪನ ನೋಡಿಕೊಂಡು ಮಾತಾಡಿಸ್ಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ಬಂದೆ. ಸೊ ಇವಾಗ ಹೊರಟ್ವಿ.
ಯಾವ ಮಗು ಆಗಿದೆ ಅಂತ ಕೊನೇಲಿ ಹೇಳ್ತೀನಿ ಅಂದಿದ್ದೆ ಅಲ್ವಾ? ಸೊ ಇವಾಗ ಕೇಳೋಣ ಬನ್ನಿ ಯಾವ ಮಗು ಅಂತ ಇವರನ್ನೇ. ಮಚ್ಚ, ನಿಮಗೆ ಯಾವ ಮಗು ಆಗಿದೆ ಹೇಳಿ.
ನಮಗೆ ಮೈಸೂರು ಮಹಾರಾಜ ಯುವರಾಜ ಗಂಡು ಪಾಪು, ನಮ್ಮ ಮನೆ ರಾಜ, ಎರಡನೇ ರಾಜ. ಇವನು ಫಸ್ಟ್ನೇ ರಾಜ ಪಾಪ, ಇವನು ಫಸ್ಟ್ನೇ ಬಲಗೈ, ಅವನು ಲೆಫ್ಟ್ ಹ್ಯಾಂಡ್, ಜೋಡೆತ್ತು.
ಸರಿ ಸರಿ.
ಏತು ಪಾಪ
ಬೆಳಿಗ್ಗೆ ಅಳ್ತಿದ್ರು ಗೈಸ್ ಇವರು, ಅಳ್ತಿದ್ರು.
ಜೋಡೆತ್ತು. ಏನೋ ಮಾಡೋಕ್ಕಾಗಲ್ಲ, ಒಂದು ಫೀಲಿಂಗ್ ಇದ್ದೇ ಇರ್ತದೆ ಹೆಣ್ಮಕ್ಳು ಇಲ್ವಲ್ಲ ಅಂತ. ನೋಡೋಣ, ಮೂರನೇದು ಟ್ರೈ ಮಾಡೋಣ.
ಸರಿ ಸರಿ. Full colour, full colourful.
ಹಂಗವನೆ ನಿಂಗಿದ್ದಾನೆ ಬೆಳಗವನೆ, ಆದರೆ ಮುಂದಕ್ಕೆ ಗೊತ್ತಿಲ್ಲ
ಅಯ್ಯೋ, ಹಂಗೆ ಹೇಳು ಮತ್ತೆ.
ಹೆಂಗಿರ್ತಾನೆ.
ಬಾಯ್. ನೋಡಿದ್ರಲ್ವಾ ಯಾವ ಪಾಪು ಆಗಿದೆ ಅಂತ? ಫುಲ್ ಕಲರ್ ಇಲ್ಲ, ಅದೇ ಅತ್ತೆ ಥರನೇ ಪಕ್ಕ ಬರೋದು ಅವನು.
ಮರುಗನೆ
ನಿಜ ನಿಜ, ಅತ್ತೆ ಥರನೇ ಬರೋದು ಅವನು.
ಹೆಣ್ಮಗು ಆಯ್ತು ಹೆಣ್ಮಗಳು ಆಯ್ತು ಅಂದು
ದೇವರನ್ನ ನಾನು ಅದೇ ಎಕ್ಸ್ಪೆಕ್ಟೇಷನಲ್ಲಿ ಇದ್ದಿದ್ದು ಗೊತ್ತಾ? 100ಗೆ 200% ಅದೇ. ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಿದ್ದು ಸ್ವೀಕರಿಸ್ಬೇಕಷ್ಟೇ. ಪೂರ್ವಿ ಬಾಯ್.
ನೀನು ತಗೊಂಬಂದಿದ್ದೆ
ನನ್ನ ಸ್ಲಿಪ್ಪರ್. ಒಂದು 5 kg ಸೇಬು, 5 kg ದಾಳಿಂಬೆ. ಏನು ತಂದಿದೆ ಅಂದರೆ ಏನು ಅರ್ಥ? ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಿದ್ದೀವಲ್ಲ, ಇನ್ನು ನೀವು ನಮ್ಮ ಮನೆಗೆ ತರಬೇಕು. ಬನ್ನಿ. ಪೂರ್ವಿ ಎಲ್ಲೋದಾ?
ಮಂಜುನ ಕರ್ಕೊಬತ್ತೀನಿ ಅಂತ ಹೋದ.
ಏನು
ಹ್ಞೂ, ಸಿಸ್ಟ್ರಿಗೊಂದು ಗೀತಾ ಡಾಕ್ಟ್ರಿಗೊಂದು ಯಾರು
ಸ್ವೀಟ್ ಕೊಡಿಸ್ತಾನೆ ಮಗ ಹುಟ್ಟಿರೋದಕ್ಕೆ.
ಪಾರ್ಟಿ ಕೊಡಿಸು.
ಮಗ ಊಟ ಸ್ವೀಟ್ ಇಲ್ಲ ಅಂದೆ ಮತ್ತೆ ಏನು?
ನಾನು ಬೆಳಿಗ್ಗೆ ಸಾನಕ ಕೇಳ್ತಾ, ಅದಕ್ಕೆ ಸೊಸೆ ಹುಟ್ಟಿದ್ರೆ ಮಾತ್ರ ಸ್ವೀಟ್ ಕೊಡೋದು, ಅಳಿಯ ಹುಟ್ಟಿದ್ರೆ ಸ್ವೀಟ್ ಕೊಡಲ್ಲ ಅಂತ.
ಯಾರು ಇವನ್ ಯಾರು? ಹಂಗೇನಿಲ್ಲ, ಅದೇ ಕತೆ. ಅವನು ನನ್ನ ಮಗನೇ ಅಲ್ವಾ? ಯಾರು ಗೊತ್ತು, ಈ ನನ್ನ ಮಗ ಡಾಕ್ಟರ್ ಆಗಿಲ್ಲ, ಅವನಾರ ಆಯ್ತಾನೆ.
ಆದ್ರೆ ನಾನಂತೂ ಪೊಲೀಸ್ ಆಗಲ್ಲ.
ಹ್ಞೂ.
ಪಾಪ ಇವನು ಚೆನ್ನಾಗಿ ಓದ್ಕೊಂಡಿಲ್ಲ, ತುಂಟಾಟ ಆಡಿದ್ರೆ ಅವನ ಮೇಲೆ ಪ್ರೀತಿ ಐತೆ, ಅವನ ಮೇಲೆ ಪ್ರೀತಿ ಕಮ್ಮಿ ಐತೆ ಅಷ್ಟೇ.
ಹ್ಞೂ ಇಲ್ಲ ಬಿಡಿ ಬಿಡಿ.
ಸಗದಾಯ್ತು.
ಸಾಕು ಸಾಕು.
ಅವ್ರಿಗೆ ಬಾಯ್.
ಕೊಡೋಗಿ ಅವ್ರಿಗೆ. ಬಾಯ್. ಮಗ ಹುಟ್ಟ ಅಯ್ಯ ಬೇಡ. All the best, congratulation. ಮುಂದೆ ಫ್ಯೂಚರಲ್ಲಿ ಒಳ್ಳೇದಾಗಲಿ. ನನಗೆ ಪಾರ್ಟಿ ಅಂತೂ ಮಿಸ್ ಮಾಡಬೇಡ. ಬಾಯ್ ಕಣ. ಬಾಯ್.
ಸೊ ಬರ್ಬೇಕಾದ್ರೆ ಕಾರಲ್ಲಿ ಬಂದ್ವಿ, ಇವಾಗ ಬಸ್ಸಲ್ಲಿ ಹೋಗ್ಬೇಕು. ಏನು ಮಾಡೋಕ್ಕಾಗಲ್ಲ, ನಮ್ಮ ಮಾವನ್ನ ಅಂಗಡಿಯಿಂದ ಕಳ್ಸೋಕ್ಕೆ ಅವ್ರು ಹೋದ್ರು, ಬಿಡಲಿಲ್ಲ ಅಂತ ಹೇಳ್ಬಿಟ್ಟು. ಜೆಂಟ್ಸ್ನ ಆಲ್ಮೋಸ್ಟ್ ನಾರ್ಮಲ್ ಟೈಮಲ್ಲಿ ಬಿಡಲ್ಲ. ನಾವು ಒಬ್ಬೊಬ್ರಾಗ ಒಬ್ಬೊಬ್ರಾಗ ಕಳ್ಳರ ಥರ ಹೋಗಿ ನೋಡ್ಕೊಂಡು ಬಂದ್ವಿ. ಸೊ ಇವಾಗ ಅವ್ರು ಬರ್ತಾರೆ, ನಾವು ಅವ್ರನ್ನ ಅಂಗಡಿ ಕಳ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ವಿ, ಸಂಜೆ ಬಂದು ನೋಡ್ಕೊಂಡು ಹೋಗಿ ಅಂತ. ಏನಿಲ್ಲ, ವಿಕ್ರಾಂತ್ಗೂ ಜಿಲ್ಲಾ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೂ ಏನು 1 ಕಿಲೋಮೀಟರು ಇಲ್ಲ. ಸೊ ಅದಕ್ಕೋಸ್ಕರ ಅವರು ಸಂಜೆ ಬಂದು ನೋಡ್ಕೊಂಡು ಹೋಗ್ತಾರೆ, ಅಂಗಡಿಲೇ ಇರ್ತಾರಲ್ವ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳ್ಸಿದ್ವಿ. ನಮ್ಮ ಮಾವ ಬಂದು ನೋಡ್ಕೊಂಡು ಹೋದರು, ನಾವು ನೋಡ್ಕೊಂಡು ಬಂದ್ವಿ. ನನ್ನ ಅಳಿಯ ಸಖತ್ತಾಗಿದ್ದಾನೆ, ನನಗಿಂತ ವೈಟ್ ಆಗಿದ್ದಾನೆ. ಸೊ ನೋಡಿದ್ರಲ್ವ ನನ್ನ ವ್ಲಾಗ್ನ. ಹಾಗೆಯೇ ಏನು ಫುಲ್ ಖುಷಿ ಆಗ್ತಿದೆ ನಮ್ಮ ಮನೆಗೆ ಯಾವಾಗ ಕರ್ಕೊಂಡು ಬರೋದು ಅಂತ. ಸಖತ್ತಾಗಿ ಕಾಣಿಸ್ತಿದ್ದಾನೆ ಅಳಿಯ, ಫುಲ್ ವೈಟ್ ವೈಟ್ ಕಲರ್ಫುಲ್ಲಾಗಿ ಇದ್ದಾನೆ ಇವಾಗ. ಮುಂದೆ ಹೇಗಾಗ್ತಾನೋ ಗೊತ್ತಿಲ್ಲ. ಸೊ ನಾಳಿದ್ದಂತೆ ಡಿಸ್ಚಾರ್ಜು. ಸೊ ನಾಳಿದ್ದು ವ್ಲಾಗ್ ಮಾಡ್ತೀನಿ, ಹೇಗಿರುತ್ತೆ ಅಂತ ಕೊನೆವರೆಗೂ ನೋಡಿ. ಹಾಗೆ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ನನ್ನ ಅಳಿಯ ಹೇಗಿದ್ದಾನೆ ಅಂತ. ಸೊ ಫುಲ್ ಫೇಸ್ ತೋರಿಸಿಲ್ಲ, ದೃಷ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ನಾಳಿದ್ದು. ಸೊ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಸೊ ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಇವನ್ನ ಬಸ್ ಸಿಕ್ಕಿಲ್ಲ. ಬಸ್ ಸಿಕ್ಕಿದ ತಕ್ಷಣ ಹತ್ಕೊಂಡು ಹೋಗ್ತಾ ಇರೋದೆ. ಬಾಯ್ ಕಣಮ್ಮ, ಬಾಯ್. ಸೊ ನಾಳೆ ಹಬ್ಬ ಇರೋದ್ರಿಂದ ಅವರು ಅವ್ರ ಮನೇಲಿ ಎಲ್ಲ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಹಾಗೆ ಡೈರೆಕ್ಟು ಊರಿಗೆ ಹೊರಟರು. ಇಳ್ಕೊಳ್ಳಿಲ್ಲ ನಮ್ಮೂರಲ್ಲಿ, ನಾವು ಇಳ್ಕೊಂಡು ಮನೆಗೆ ಹೊರಟ್ವಿ. ಬಾಯ್ ಮಾಡ್ಬಿಡು, ಬಾಯ್ ಮಾಡ್ಬಿಡು, ಬಾಯ್ ಬಾಯ್ ಕೊಟ್ಬಿಡು.
ಏ ನಂದಿದು.
ಹಾಂ, ಬಾಯ್ ಬಾಯ್. ಸೊ ಸೋಪ್ ತೊಗೊಳಕ್ಕೆ ಬಂದ್ವಿ.
ಅಪ್ಪ ಹೆಂಗಿರೋದು?
ಚೆನ್ನಾಗೈತಂತೆ.
ಓಯ್, ಅಪ್ಪ ಹೆಂಗೈತೆ?
ಸರಿ ಸರಿ ಹೇಳು.
ಚೆನ್ನಾಗೈತಾ?
ನಾನು ವಿಡಿಯೋ ಆನ್ ಮಾಡ್ದೆ.
ಎಲ್ಲಂಗಂದ್ರೆ ಏನ್ ಹಂಗಂತಲ್ಲ?
ಅವ್ರು ವಿಡಿಯೋ ಮಾಡ್ತೀರಾ, ತೆಗಿಬೇಡ ಅಂತ ಮುಚ್ಕೋತಾವಳೆ.
ಓ ಹಂಗ.
ಬೇಕಾ?
ಅವಾಜು.
ಅಯ್ಯೋ ವಾಜು ಕಣಪ್ಪ.
ಮನೆಗೆ ಬಂದ್ವಿ, ನಮ್ಮ ಮನೆ ಹತ್ರ ಬಂದ್ವಿ. ಅಶ್ಯಪ್ಪ, ಅಜ್ಜಿ ಇಲ್ಲೇ ಕೂತವ್ರೆ. ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಕೂತ್ಕೊಂಡ್ಬಿಟ್ಟವ್ರು.
ಅಲ್ಲ,
ನಿಂಗೆ ಹಾಕಿದ್ರು ಮಾತ.
ಅವಳು ಗೊತ್ತಿಲ್ವಲ್ಲ.
ಹಿಂದಕ್ಕೆ ಹಿಂದಕ್ಕೂ ಹಾಕಿದ್ರು.
ತಗೋ.
ನಿಮ್ಮವ್ವ ಹಂಗೆ ಹೊಟ್ಟೈತೇನೆ. ಬನ್ನಿ ಅಂದ್ಮೇಲೆ.
ನಾಳೆ ಹಬ್ಬಕ್ಕೆ ಮಿಷಿನ್ ನೀರ್ ತರಕ್ಕೆ ರೆಡಿ ಮಾಡ್ಕೋಬೇಕಂತೆ ಅವ್ರು.
ಹಾಗೆ ಅವ್ರಿಗೆ ಯಾವ ನೋವು ಬಂದಿರಲಿಲ್ಲ. ಸೊ ಇದ್ರ ಬಗ್ಗೆ ಡೀಟೇಲಾಗಿ ಹೇಳಬೇಕು ಅಂತಂದರೆ ಅವ್ರಿಗೆ ಯಾವ ನೋವು ಕೂಡ ಬಂದಿರಲಿಲ್ಲ. ಸೊ ಇನ್ನು 8ನೇ ತಾರೀಕುವರೆಗೂ ಇತ್ತು. 8 ತಿಂಗಳು, ಸಾರಿ, 9 ತಿಂಗಳು ತುಂಬಿ 10ಕ್ಕೆ ಬೀಳೋಕ್ಕೆ ಏಪ್ರಿಲ್ 8ಕ್ಕೆ ತನಕ ಇತ್ತು. ಅವ್ರಿಗೆ ಡೇಟ್ ಕೊಟ್ಟಿದ್ದಿದ್ದು maybe 7 or 6 EDD date ಇದ್ದಿದ್ದು. ಸೊ ಅವರಿಗೆ ಏನೋ ಒಂಥರ ಹೊಟ್ಟೆ ಟೈಟಾಗಿ ಲೂಸಾಗಿ ಆ ಥರ ಏನೋ ಒಂಥರ ಪ್ರಾಬ್ಲಮ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದು ಅಷ್ಟೇ ಅವರು. ಹಾಗೆಯೇ ಅಲ್ಲೇ ಅಡ್ಮಿಟ್ ಮಾಡ್ಕೋತೀನಿ ಅಂತ ಅಂದ್ರಂತೆ. ಫಸ್ಟು ಹತ್ರ ಇದ್ದರೆ ಹೋಗಿ ನೈಟ್ ಪೇಯ್ನ್ ಬಂದಾಗ ಬನ್ನಿ ಅಂತ ಹೇಳಿದ್ರಂತೆ. ಆಮೇಲೆ ನಾವು ಯಾವ ಊರು ಅಂತ ಅವ್ರು ಕೇಳಿದ್ದಕ್ಕೆ ಪಟ್ನಾ ಅಂತ ಹೇಳಿದ್ಮೇಲೆ ಪರವಾಗಿಲ್ಲ ಬೇಡ ಬಿಡಿ, ಇಲ್ಲೇ ಅಡ್ಮಿಟ್ ಮಾಡ್ಕೋತೀವಿ, ದೂರ ಅಲ್ವಾ ಅಂತ ಹೇಳ್ಬಿಟ್ಟು ಅಲ್ಲೇ ಅಡ್ಮಿಟ್ ಮಾಡ್ಕೊಂಡ್ರಂತೆ. ಸೊ ನೈಟೆಲ್ಲ ಇದು ಮಾಡಿ 1 ಗಂಟೆ 1:30ಲಿ ಇವನು ಹುಟ್ಟಿದ್ದಾನೆ. 1:30ಗೆ ವಿಷಯ ಗೊತ್ತಾಯಿತು. ನಾವಂತೂ ಫೋನ್ಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. 1:30ಗೆ ವಿಷಯ ಗೊತ್ತಾಗಿ ಇವಾಗ ಬೆಳಿಗ್ಗೆ ಹೋಗಿ ನೋಡ್ಕೊಂಡು ಬಂದ್ವಿ.
ಸೊ ನೋಡಿದ್ರಲ್ವಾ ನನ್ನ ಅಡಿಮಯ್ಯ ಹೇಗಿದ್ದಾನೆ ಅಂತ, ಫುಲ್ ವೈಟ್ ಆಗಿದ್ದಾನೆ. ಸೊ ಇಷ್ಟೇ ನನ್ನ ವ್ಲಾಗ್ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you so much, thank you for watching, bye bye. ನನ್ನ ಅಳಿಮಯ್ಯ ಹೇಗಿದೆ ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ಸೊ ನಾವು ಗರ್ಲ್ ಬೇಬಿಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಬಟ್ ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಿದ್ದನ್ನು ನಾವು ಸ್ವೀಕರಿಸಲೇಬೇಕು. ಸೊ ಬೆಳಿಗ್ಗೆಲ್ಲ ಬೇಜಾರಾಯಿತು. ಆಮೇಲೆ ಯಾಕೆ ಬೇಜಾರು, ಏನು ಮಾಡೋದಕ್ಕಾಗಲ್ಲ ಅಂತ ಸುಮ್ಮನೆ ಆದ್ವಿ. ಈಗ ಅವನು ನೋಡಿದ್ಮೇಲಂತೂ ತೇಲಾಡ್ತಿದ್ದೀವಿ, ನಮ್ಮ ಮನೆಗೆ ಯಾವಾಗ ಬರ್ತಾನೋ ಅಂತ. ಸೊ ಫುಲ್ ಎಕ್ಸೈಟೆಡ್ ನಮ್ಮ ಮನೆಗೆ ಬರೋಕ್ಕೆ, ಬರೆಸ್ಕೊಳ್ಳೋಕ್ಕೆ. ಸೊ ನಾಳಿದ್ದು ಡಿಸ್ಚಾರ್ಜು, ಇವತ್ತು ಶುಕ್ರವಾರ ಹುಟ್ಟಿದ್ದಾನೆ. ಹೆಣ್ಣಾಗಿದ್ದಿದ್ರೆ ಮಹಾಲಕ್ಷ್ಮಿ ಬಂದು ಅಂತ ಅನ್ಬೋದಿತ್ತು, ಗಂಡಾಗಿರೋದಲ್ವ ಮಹಾರಾಜನೇ ಬಂದು ಅಂತ ಖುಷಿ ಪಡಬೇಕಷ್ಟೇ. ಸೊ ಇಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಬೆಳಿಗ್ಗೆ ಅಂತೂ ಅಳು ಬರ್ತಿತ್ತು. ನಾನಂತೂ 100ಕ್ಕೆ 1000% ನಾನು ಹೆಣ್ಣು ಪಾಪು ಮೇಲೆ ಆಸೆ ಇಟ್ಕೊಂಡಿದ್ದೆ, ಹೆಣ್ಣು ಪಾಪನ್ನೇ ಆಗೋದು ಅಂತ. ಏನೂ ಮಾಡೋಕ್ಕಾಗಲ್ಲ, ಉಲ್ಟಾ ಆಗೋಯ್ತು. ಸೊ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಳು ಬಂದ್ಬಿಡುತ್ತೆ ಅದನ್ನೇ ನೆನೆಸ್ಕೊಂಡ್ರೆ. ಸೊ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಹೇಗಿತ್ತು ನನ್ನ ವ್ಲಾಗ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್. ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ, ಹಾಗೆಯೇ ಯಾವುದೇ ಪ್ರಾಬ್ಲಮ್ ಇಲ್ಲ. ಎಲ್ಲ ಟೆಸ್ಟು ಮುಗ್ದು ಇವಾಗ ನಾವು ಹೋದಾಗ ಬ್ಲಡ್ ಟೆಸ್ಟ್ ಮಾಡಿರೋ ರಿಪೋರ್ಟ್ನ ತೊಗೊಂಡು ಹೋಗ್ತಾಯಿದ್ರು. ಸೊ ಏನೂ ಪ್ರಾಬ್ಲಮ್ ಇಲ್ಲದೆ ಆ ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇದ್ರ ಬಗ್ಗೆ ಮಾಹಿತಿನ ಯೂಟ್ಯೂಬಲ್ಲಿ ಕೊನೆವರೆಗೂ ನೋಡಿ ದಯವಿಟ್ಟು. ವಿಡಿಯೋ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕೊನೆವರೆಗೂ ನೋಡಿರೋರು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಗೆ ಹಾಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.